ಹಾಯ್, ನಮಸ್ತೆ ನನ್ನೆಲ್ಲ ವೀಕ್ಷಕರಿಗೂ. Welcome back to my YouTube channel Vinya Vlogs. ಇವತ್ತಿನ ಸಂಚಿಕೆ ಬಂದು ಅಷ್ಟಲಕ್ಷ್ಮಿ ಸ್ತೋತ್ರ. ಇದರಲ್ಲಿ ಮೊದಲನೆಯ ಸ್ತೋತ್ರ ಆದಿಲಕ್ಷ್ಮಿ ಸ್ತೋತ್ರದ ಅರ್ಥವಿವರಣೆಯನ್ನು ತಿಳಿದುಕೊಳ್ಳೋಣ.
ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣ ವಂದಿತ ಮೋಕ್ಷ ಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ದಯಪಾಲಯ ಮಾಂ.
ಒಳ್ಳೆಯ ಮನಸ್ಸಿನವರಿಂದ ಪೂಜಿಸಲ್ಪಟ್ಟ ಸುಂದರಳಾದ ಮಾಧವನ ಪತ್ನಿಯೇ, ಚಂದ್ರನ ಸಹೋದರಿಯೇ, ಚಿನ್ನದಿಂದ ತುಂಬಿದವಳೇ, ಋಷಿಗಳಿಂದ ಪೂಜಿಸಲ್ಪಟ್ಟವಳೇ, ಮೋಕ್ಷವನ್ನು ನೀಡುವ ತಾಯಿಯೇ, ಮಧುರವಾದ ಮಾತನಾಡುವ, ವೇದಗಳಿಂದ ಸ್ತುತಿಸಲ್ಪಡುವ ದೇವಿಯೇ, ಕಮಲದ ಹೂವಿನಲ್ಲಿ ನೆಲೆಸಿರುವ ಮತ್ತು ದೇವತೆಗಳೆಲ್ಲರಿಂದ ಪೂಜಿಸಲ್ಪಡುವವಳೇ, ಭಕ್ತರಿಗೆ ಸದ್ಗುಣಗಳನ್ನು ಸುರಿಸುವ ಶಾಂತಿಯಿಂದ ತುಂಬಿರುವ ತಾಯಿಯೇ, ಮಧುಸೂದನನಿಗೆ ಪ್ರಿಯಳಾದ ನಿಮಗೆ ಜಯವಾಗಲಿ. ಹೇ ಆದಿಲಕ್ಷ್ಮಿ ತಾಯಿಯೇ, ನಮ್ಮನ್ನು ದಯೆಯಿಂದ ಪಾಲಿಸು. ಇದಾಗಿತ್ತು ಆದಿಲಕ್ಷ್ಮಿ ಸ್ತೋತ್ರದ ಅರ್ಥ ವಿವರಣೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದೇ ಆಗುತ್ತೆ. ನಮಸ್ಕಾರ.